TBR ಚಾನಲ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು, ಕೋಲಾರ. ಸ್ನೇಹಿತರೆ, ಇವಾಗ ಅಡ್ಮಿಷನ್ಸ್ ದಾಖಲಾತಿಗಳ ಬಗ್ಗೆ ಒಂದು ಪ್ರಕಟಣೆ. ಸ್ನೇಹಿತರೆ, ನಮ್ಮ TBR academy ಅಂದರೆ TBR Educational and Charitable Trust ವತಿಯಿಂದ, TBR ಅಕಾಡೆಮಿಯಿಂದ 10ನೇ ತರಗತಿ, 10th standard, second PUC direct ಮತ್ತು ಸೆಕೆಂಡ್ PUCಯಲ್ಲಿ ಆರ್ಟ್ಸು, ಸೈನ್ಸು, ಕಾಮರ್ಸ್ ಇರುತ್ತೆ. ಅದಾದಮೇಲೆ NTT, BA, BCom, BSc, BCA, BBA, B.Ed, LLB, MA, MCom, MSc, MBA, MCA ಮುಂತಾದ ಕೋರ್ಸುಗಳಿಗೆ ಓಪನ್ ಸ್ಕೂಲ್ಗಳಲ್ಲಿ ಮತ್ತು ಡೈರೆಕ್ಟ್ ನೇರವಾಗಿ ಕೆಲವು ವಿಶ್ವವಿದ್ಯಾಲಯಗಳಿಂದ, ಟೈಅಪ್ ಆಗಿರೋ ವಿಶ್ವವಿದ್ಯಾಲಯಗಳಿಂದ ದಾಖಲಾತಿಗಳು ನಡೆಯುತ್ತಿರುತ್ತವೆ. ನಾನು ಹೇಳಿದ SLCಯಿಂದ ಮಾಸ್ಟರ್ ಡಿಗ್ರಿ ಎಲ್ಲ ಕೋರ್ಸುಗಳು ಕೂಡ ಮಾಡಿದ ಎಲ್ಲ ವಿದ್ಯಾರ್ಥಿಗಳು ಮುಂದಿನ ವಿದ್ಯಾಭ್ಯಾಸಕ್ಕೆ, ಫರ್ದರ್ ಎಜುಕೇಷನ್ಗೆ ಮತ್ತು ಸರ್ಕಾರಿ ಕೆಲಸಕ್ಕೆ, ಗೌರ್ಮೆಂಟ್ ಜಾಬ್ಗೆ, ಪ್ರೈವೇಟ್ ಕೆಲಸಕ್ಕೆ ಮತ್ತು ಕೆಲಸದಲ್ಲಿರುವವರಿಗೆ ಪ್ರಮೋಷನ್ಗೆ, ಸರ್ಕಾರಿ ಕೆಲಸದಲ್ಲಿರುವ ಪ್ರಮೋಷನ್ಗೆ ಮತ್ತು ವಿಶೇಷವಾಗಿ B.Ed ಮತ್ತು LLB ಕೋರ್ಸುಗಳು ಕೂಡ ನಮ್ಮ ಹತ್ರ ಇದೆ. ನೇರ ಕೆಲವು ಕಾಲೇಜುಗಳ ಟೈಅಪ್ ಮೂಲಕ ನಿಮಗೆ ಯಾವುದೇ, ಮತ್ತು BE ಕೂಡ ಇದೆ, BEನೂ ಇದೆ. ನಿಮಗೆ ಯಾವುದೇ ಕೋರ್ಸ್ಗೆ ಅಡ್ಮಿಷನ್ ಪಡಿಬೇಕಾದರೆ ನನ್ನ ಮೊಬೈಲ್ ಸಂಖ್ಯೆ 95353535355327ಕ್ಕೆ ಸಂಪರ್ಕಿಸಿ. ನನ್ನನ್ನು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 953535355327. ಮತ್ತೊಮ್ಮೆ ಮೊಬೈಲ್ ಸಂಖ್ಯೆ 9535355327. ಮತ್ತು ವಿವರಗಳಿಗಾಗಿ ಮತ್ತು ದಾಖಲಾತಿಗಾಗಿ ಸಂಪರ್ಕಿಸಬೇಕಾದ ವಿಳಾಸ: TBR academy, ಕೇದಾರ್ ಗ್ಯಾಸ್ ಆಫೀಸಿನ ಹಿಂದಿನ ರಸ್ತೆ, ಬಂಗಾರಪೇಟೆ ಸರ್ಕಲ್ಲು, ಕೋಲಾರ. ಇಲ್ಲಿಗೆ ದಾಖಲಾತಿಗಳನ್ನು ಮಾಡಲು ಸಂಪರ್ಕಿಸಬಹುದು. ಈ ಒಂದು ಸುವರ್ಣ ಅವಕಾಶವನ್ನು ಮತ್ತು ವಿದ್ಯಾರ್ಹತೆ, ಮುಂದಿನ ವಿದ್ಯಾರ್ಹತೆ ಪಡಿಬೇಕಾಗಿರುವವರನ್ನು ನಮ್ಮನ್ನು ಸಂಪರ್ಕಿಸಬಹುದು. ಇಲ್ಲಿ 10ನೇ ತರಗತಿಗೆ ಯಾವುದೇ ಕ್ಲಾಸ್ TC ಇದ್ದರೆ ನೇರವಾಗಿ 10ನೇ ಕ್ಲಾಸ್ ತರಗತಿಗೆ ದಾಖಲಾತಿಯನ್ನು ಮಾಡಲಾಗುವುದು. ಮತ್ತು PUCಯನ್ನು ನೇರವಾಗಿ, ಸೆಕೆಂಡ್ PUC ನೇರವಾಗಿ ದಾಖಲಾತಿ ಮಾಡಲಾಗುತ್ತದೆ. ಮತ್ತು ಎಲ್ಲ ಡಿಗ್ರಿಗಳು, ಮಾಸ್ಟರ್ ಡಿಗ್ರಿಗಳು ಕೂಡ ನೇರವಾಗಿ ದಾಖಲಾತಿಗಳಿರುತ್ತವೆ. ನಿಮ್ಮ ಮುಂದಿನ ಕನಸಿಗಾಗಿ ಮತ್ತು ನಿಮ್ಮ ಮುಂದಿನ ವಿದ್ಯಾಭ್ಯಾಸದ ಉಜ್ವಲ ಭವಿಷ್ಯಕ್ಕಾಗಿ, ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಾವು ಈ ಒಂದು ಸುವರ್ಣಾವಕಾಶವನ್ನು ಉಪಯೋಗಿಸ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೇನೆ. ಮತ್ತು ಎಲ್ಲ ಕೋರ್ಸುಗಳು ಕೂಡ ಸರ್ಕಾರದ ಮಾನ್ಯತೆಯನ್ನು ಹೊಂದಿರುತ್ತವೆ. ಯೂನಿವರ್ಸಿಟಿಗಳು ಕೂಡ UGCಯನ್ನು ಪಡೆದಿರುತ್ತವೆ. ಯಾವುದೇ ಒಂದು ಇದರಲ್ಲಿ ಅಪನಂಬಿಕೆ ಇರುವುದಿಲ್ಲ. ನೀವೆಲ್ಲ ದಾಖಲಾತಿಗಳನ್ನು ಪಡೆದು ನಿಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ ನಾನು ಈ ಪ್ರಕಟಣೆಯನ್ನು ನಿಲ್ಲಿಸುತ್ತಿದ್ದೇನೆ, ಮುಗಿಸುತ್ತಿದ್ದೇನೆ. ದಯವಿಟ್ಟು ದಾಖಲಾತಿಗಳಿಗಾಗಿ ನೀವು ಈ ಮೇಲಿನ ಮೊಬೈಲ್ ಸಂಖ್ಯೆ ಮತ್ತು ವಿಳಾಸವನ್ನು ಸಂಪರ್ಕ ಅಂತ ವಿನಂತಿಸ್ಕೊಳ್ಳುತ್ತಾ ನಾನು ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ವಂದನೆಗಳು. Thank you.